ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಬಲೂಚಿಸ್ತಾನ್ ದಾಳಿಗೆ ಪಾಕಿಸ್ತಾನ ಬೆಂಗಾವಲು ಪಡೆ 10 ಸೈನಿಕರು ಜನ್ನತ್ತಿಗೆ. ನಾನು ವಿಡಿಯೋ ಮಾಡುವಷ್ಟರಲ್ಲಿ ಸತ್ತವರು 10 ಜನ ಎನ್ನಲಾಗುತ್ತಿದ್ದರು. ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಿದರೂ ಅಚ್ಚರಿಯೇನಿಲ್ಲ. ಗೆಳೆಯರೆ, ನೆನಪಿದೆಯಾ? ಅದೇ ಪಾಕಿಸ್ತಾನ ಭೂಸೇನೆ ಜನರಲ್ ಆಸಿಮ್ ಮುನೀರ್ ಉತ್ತರನ ಪೌರುಷದ ಹಾಗೆ ಸಾಗರೋತ್ತರ ಪಾಕಿಸ್ತಾನಿಯರ ಸಮಾವೇಶದಲ್ಲಿ ಕೊಚ್ಚಿಕೊಂಡಿದ್ದೇ ಕೊಚ್ಚಿಕೊಂಡಿದ್ದು, ಸಾಬ್ರು ಹಿಂದೂಗಳು ಒಟ್ಟಾಗಿ ಇರೋದಕ್ಕೆ ಸಾಧ್ಯವಿಲ್ಲ, ಕಾಶ್ಮೀರ ನಮ್ಮದೇ ಎಂದು ಪುಂಗಿ ಊದಿದ್ದ ಪುಂಗಿದಾಸ. ದುರುಳನ ಹೇಳಿಕೆಯೇ ಉಗ್ರರ ದಾಳಿಗೆ ಕಾರಣ ಎನ್ನಲಾಗುತ್ತೆ. ಆದರೆ ಏನು ಮಾಡೋದು, ಹೇಳಿದ್ದು ಹೇಳಿಬಿಟ್ಟಿದ್ದಾನೆ. ಈಗ ಪ್ಯಾಂಟ್ ಒದ್ದೆ ಜನ ಚಪ್ಪಾಳೆಗೆ ಕಾಶ್ಮೀರದಲ್ಲಿ ನಡೆಯುತ್ತಿರೋದು ಸ್ವತಂತ್ರ ಹೋರಾಟ ಅಂದ. ಅವನ ಕತೆ ಗೊತ್ತಾ? ಭಾರತ ನೌಕೆ INS Vikrant ಸಮುದ್ರಕ್ಕೆ ಇಳೀತು ನೋಡಿ, ಕುಟುಂಬ ಖಾಸಗಿ ವಿಮಾನ ಹಚ್ಚಿಸಿ ಟಾಟಾ ಬಾಯ್ ಬಾಯ್ ಅಂತ ವಿದೇಶಕ್ಕೆ ಹಾರಿಸಿದ್ದಾನೆ. ಇದು ಭಾರತ ಕಣ್ರಿ. ಇನ್ನು ಸೌದಿ ಪ್ರವಾಸ ರದ್ದು ಮಾಡಿ ಹಿಂದಿರುಗಿದ ಪ್ರಧಾನಿ ನರೇಂದ್ರ ಮೋದಿ, ಬಿಹಾರದ ಸ್ಪೀಚು, ಅಮೆರಿಕ ಪ್ರವಾಸ ರದ್ದು ಮಾಡಿ ಭಾರತಕ್ಕೆ ಬಂದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್, ಗೃಹ ಸಚಿವ ಅಮಿತ್ ಶಾ ಕಾಶ್ಮೀರ ಭೇಟಿ, ರಾಜನಾಥ್ ಸಿಂಗ್ ಅಧ್ಯಕ್ಷತೆಯಲ್ಲಿ ನಡೆದ ಸರ್ವಪಕ್ಷಗಳ ಸಭೆ ಪ್ರತೀಕಾರದ ಬಗ್ಗೆ ಹೇಳೋಕೆ ಹೋದರೆ ಚರ್ವಿತ ಚಲನ ಆಗುತ್ತೆ. ಆದರೂ ಅದೇ ದಾಳಿಗೆ ಸಪೋರ್ಟ್ ಮಾಡಿದ ಉಗ್ರ ಆದಿಲ್ ಮನೆ ನೋಡಬೇಕ್ರಿ, ಪುಡಿ ಪುಡಿ. ಉಗ್ರರಿಬ್ಬರು ಅಕ್ಷತ ಕನ್ಯೆಯರ ಬಳಿಗೆ ರವಾನೆ ಆಗಿದ್ದಾರೆ. ದಾಳಿ ಮಾಡಿದ ಉಗ್ರರ ಅಡಗುದಾಣ ಪತ್ತೆ ಮಾಡಿದ ಸೈನ್ಯ ಗುಂಡಿನ ಪ್ರತ್ಯುತ್ತರ ಕೊಡ್ತಾ ಇದೆ. ಶುಭ ಸಮಾಚಾರ ನಿರೀಕ್ಷೆಯಲ್ಲಿ. ಹಾಗೆ ಗಡಿಯಲ್ಲಿ ತಟ್ಟಿ ಬಡಿದು ಇಲಿ ಹೆದರಿಸಿದ್ರು ಅಂತಾರಲ್ಲ, ಪಾಪಿ ಸೈನಿಕರು ಅಪ್ರಯೋಜಿತ ಗುಂಡಿನ ದಾಳಿಗೆ ಇಬ್ಬರು ಪಾಕ್ ಸೈನಿಕರ ಡೈರೆಕ್ಟ್ ಅಕ್ಷತ ಕನ್ಯೆಯರ ಬಳಿಗೆ. ಇದಿಷ್ಟು ಹಳೆಯ ವಿಷಯ. ಹೊಸ ವಿಷಯ ಅಂದರೆ ಇಸ್ರೇಲ್ ಮತ್ತು ಅಮೆರಿಕ ಯುದ್ಧ ವಿಮಾನ ಭಾರತದಲ್ಲಿ ಲ್ಯಾಂಡ್ ಆಗಿದೆ. ಪಾಪಿ ಕೂಗುಮಾರಿ ಜನರಲ್ ನಿದ್ದೆಯಲ್ಲೂ ಕನವರ್ತಿದ್ದಾನಂತ್ರಿ. ಭಾರತ ಯಾವಾಗಲೂ ಸೈನಿಕ ಶಕ್ತಿ ಬಲಪಡಿಸುತ್ತೆ. ಅದು ಯುದ್ಧಕ್ಕಾಗಿ ಅಂತಲೇ ಅಲ್ಲ, ರಕ್ಷಣೆ ಸಂಕೇತ. ಈಗಾಗಲೇ ಅಮೆರಿಕ, ರಷ್ಯಾ ತಂತ್ರಜ್ಞಾನದ ಆಯುಧ ಡ್ರೋನ್ ಭಾರತದ ಬತ್ತಳಿಕೆಯಲ್ಲಿದೆ. ವಿಶೇಷ ಅದಲ್ಲ ರೀ, ಭಾರತ ಪಾಕ್ ನಡುವಿನ ಉದ್ವಿಗ್ನತೆ ನಡುವೆ ಅಮೆರಿಕ ಇಸ್ರೇಲ್ ಯುದ್ಧ ವಿಮಾನ ಭಾರತದಲ್ಲಿ ಲ್ಯಾಂಡ್ ಆಗಿದೆ. ಭಾರತ ಯುದ್ಧಕ್ಕೆ ನಿಂತು ಬಿಡ್ತಾ ಅಮೆರಿಕ ಮತ್ತು ಇಸ್ರೇಲ್ ಯುದ್ಧ ವಿಮಾನ ಭಾರತದಲ್ಲಿ ಇಳಿಸಿ ಮಾತಷ್ಟೇ ಅಲ್ಲ, ಕೃತಿಯಲ್ಲೂ ನಾವು ನಿಮ್ಮೊಟ್ಟಿಗಿದ್ದೇವೆ ಎನ್ನುವ ಭರವಸೆ ಕೊಡ್ತಾ ಇದೆಯಾ?
ಹಾಗಂತ ಭಾರತ ಒಂಟಿಯಾಗಿದೆ ಅಂದರೆ ಅಲ್ಲವೇ ಅಲ್ಲ. ಅಮೆರಿಕ, ಜಪಾನ್, ಆಸ್ಟ್ರೇಲಿಯಾ ಭಾರತ ಸೇನಾತ್ಮಕ ಸಹಕಾರದಲ್ಲಿದೆ. ಅಮೆರಿಕ ಹಾಗೂ ಇಸ್ರೇಲ್ನೊಂದಿಗೆ ಸೈನಿಕ ತಂತ್ರಜ್ಞಾನ ಸಹಕಾರವೂ ಇದೆ. ಇದು ಯುದ್ಧಕ್ಕೋಸ್ಕರ ಅಲ್ಲ, ಚೀನಾ ಮತ್ತು ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಡೋಕ ಗೊತ್ತಿಲ್ಲ ಕಣ್ರಿ. ಭಾರತ ಪಾಪಿ ಪಾಕಿಸ್ತಾನ ಜೊತೆ ರಿವೆಂಜ್ ತೆಗೆದುಕೊಳ್ಳಲು ಯುದ್ಧಕ್ಕೆ ಸಿದ್ಧವಾಗ್ತಿದೆಯಾ? ಚೀನಾ ಗಡಿಯಲ್ಲಿ ಸೇನೆ ಚಲನೆ, ಪಾಕ್ ಅಪ್ರಚೋದಿತ ಗುಂಡಿನ ದಾಳಿ, ಭಾರತದ ಪ್ರತ್ಯುತ್ತರ ಗಮನಿಸಿದರೆ ಯುದ್ಧ ಆಗೋದೇ ಇಲ್ಲ ಎನ್ನೋದಕ್ಕೆ ಬರೋದಿಲ್ಲ. ಹಾಗೆ ಪೂರ್ವ ಏಷ್ಯಾದಲ್ಲಿ ತೀವ್ರಗೊಂಡ ರಾಜಕೀಯ ಚಟುವಟಿಕೆ ಮುಂದೆ ಎನ್ನುವ ಕ್ವಶನ್ ಮಾರ್ಕ್. ಪಹಲ್ಗಾಮ್ ಅಮಾಯಕ ಪ್ರಾಣ ಉಗ್ರರು ತೆಗೆದ ಬೆನ್ನಲ್ಲೇ ಭಾರತ ಆಕ್ರೋಶಗೊಂಡಿದ್ದು ಹೌದು. ಅದರ ಬೆನ್ನಲ್ಲೇ ಇಸ್ರೇಲ್ ಮತ್ತು ಅಮೆರಿಕ ಯುದ್ಧ ವಿಮಾನ ಭಾರತಕ್ಕೆ ಬಂದಿಳಿರುವುದು ಯುದ್ಧ ಫಿಕ್ಸ್ ಚರ್ಚೆಗೆ ತಂದು ನಿಲ್ಲಿಸಿದೆ. ಪಹಲ್ಗಾಮ್ ಉಗ್ರ ದಾಳಿ, ಇಸ್ರೇಲ್ ಅಮೆರಿಕ ಯುದ್ಧ ವಿಮಾನ ಭಾರತಕ್ಕೆ ಬಂದಿದ್ದೇಕೆ? ಸದಾ ಉಗ್ರರ ನುಗ್ಗಿಸಿ ಭಾರತಕ್ಕೆ ಗಂಟಲುಗಾಣವಾಗಿ ಕಾಡುವ ಭಿಕಾರಿ ಪಾಕಿಗೆ ಬುದ್ಧಿ ಕಲಿಸಲು ಯುದ್ಧ ಸಾರಿ ಬಿಡುತ್ತಾ? ಈಗಾಗಲೇ ರಾಜತಾಂತ್ರಿಕ ಏಟಿಗೆ ತತ್ತರಿಸಿದ ಪಾಕ್ ಯುದ್ಧ ಮಾಡುವ ಸ್ಥಿತಿಯಲ್ಲಾದರೂ ಇದೆಯಾ? ಹಾಗಾದರೆ ಮುಂದೇನು? ಬನ್ನಿ ನೋಡೋಣ. ಅದೇ ಭಿಕಾರಿ ಪಾಕಿಸ್ತಾನ PM Sharif ಆರೋಪ ಮಾಡಿದರೆ ಸಾಲದು, ಸಾಕ್ಷಿ ಬೇಕಂತೆ. ಆದರೆ ಅದೇ ಪಾಕಿಸ್ತಾನದ ಸೈನ್ಯದ ಮಾಜಿ ಜನರಲ್, ನಾವು ಕಳೆದ 3 ದಶಕದಿಂದ ಹೇಸಿಗೆ ಕೆಲಸ ಮಾಡ್ತಿದ್ದೇವೆ, ಭಯೋತ್ಪಾದಕರ ಕಾರ್ಖಾನೆ ಪಾಕಿಸ್ತಾನದಲ್ಲಿದೆ ಅಂತ ವಿದೇಶಿ ಮಾಧ್ಯಮದ ಮುಂದೆ ಬಾಯಿ ಬಿಟ್ಟಿದ್ದಾನೆ. ಇನ್ನು Pakistan cricket team spinner Danish Kaneria ಉಗ್ರರು ನುಗ್ಗಿಸಿದ್ದು ಪಾಕಿಸ್ತಾನ ಅಂತ ಬಹಿರಂಗ ಹೇಳಿಕೆ ಕೊಟ್ಟಿದ್ದಾನೆ. ಪಾಪ ಕಾಣ್ರಿ, ಪತ್ವ ಗ್ಯಾರಂಟಿ. ಈಗೇನಂತೀರ ಶರೀಫು? ಪ್ರಧಾನಿ ನರೇಂದ್ರ ಮೋದಿ ಅಮಾಯಕರ ಕೊಂದ ಉಗ್ರರು ಎಲ್ಲೇ ಅಡಗಿದ್ದರೂ ಹುಡುಕಿ ಹುಡುಕಿ ಹೊಡಿತೇವೆ ಎಂದು ಹೇಳಿ ಮರುದಿನವೇ ಯುದ್ಧ ವಿಮಾನಗಳು ಭಾರತದಲ್ಲಿ ಇಳಿತಲ್ಲ, ಇದು ಯುದ್ಧದ ಮುನ್ಸೂಚನೆಯ. ಸೈನಿಕ ಚಟುವಟಿಕೆ ಹೆಚ್ಚಳ, ಲಡಾಖ್ ಪಂಜಾಬ್ ಗಡಿಯಲ್ಲಿ ಕಣ್ಗಾವಲು ಮತ್ತು ಸ್ಪೆಷಲ್ ಫೋರ್ಸ್ ಸಜ್ಜು ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕರೆಗಂಟೆಯ. 2016 ಉರಿ ದಾಳಿ ಬಳಿಕ ಸರ್ಜಿಕಲ್ ಸ್ಟ್ರೈಕ್ ನೆನಪಿಗೆ ಬರುತ್ತೆ ಕಣ್ರಿ. ಆದರೆ ಈ ಬಾರಿ ಸರ್ಜಿಕಲ್ ಸ್ಟ್ರೈಕ ಪೂರ್ಣ ಪ್ರಮಾಣದ ಯುದ್ಧ ನಡೆದೇ ಬಿಡುತ್ತಾ? ಅಮೆರಿಕ ಮತ್ತು ಇಸ್ರೇಲ್ ತಮ್ಮ ಅತ್ಯಾಧುನಿಕ ವಿಮಾನ ಲ್ಯಾಂಡ್ ಮಾಡಿದೆ ಅಂದರೆ ಅದು ಯಾವುದೇ ಕಾರಣವಿಲ್ಲದೆ ಅಲ್ಲ. ಇದೊಂದು ಕೇವಲ ತಯಾರಿ ಪಾಠವ ಅಥವಾ ನಡೆದ ಮೀಟಿಂಗ್ಗಳ ಒಟ್ಟಾರೆ ಮೊತ್ತವ? ಹಮಾಸ್ ವಿರುದ್ಧ ಇಸ್ರೇಲ್ ಕೈಗೊಂಡ ಪ್ರತೀಕಾರದ ಹಾಗೆ ಭಾರತ ಪಾಕ್ ವಿರುದ್ಧ ಪ್ರತೀಕಾರಕ್ಕೆ ಇಳಿದು ಬಿಡುತ್ತಾ? ಅಮೆರಿಕ ಇಸ್ರೇಲ್ ಭಾರತದ ಬೆನ್ನಿಗೆ ನಿಲ್ಲೋದಕ್ಕೆ ಬಂತ? ಆದರೆ ವಿಮಾನ ಬಂತು ಅಂದರೆ ಭಾರತ ಒಂಟಿಯಲ್ಲ ಎನ್ನೋದು ತೋರಿಸುತ್ತೆ. ಭಾರತ ತಂಟೆಗೆ ಬಂದರೆ ಬಿಡೋದಿಲ್ಲ ಎನ್ನುವ ಸಂದೇಶವನ್ನು ಕೊಡುತ್ತೆ.
ಭಾರತ ಶ್ರೇಣೀಕೃತ ದಾಳಿ ಸಾಧ್ಯತೆ ಅಂದರೆ ಸರ್ಜಿಕಲ್ ಸ್ಟ್ರೈಕಾ, ಓಪನ್ ವಾರ ಅಥವಾ I produce ಡಿಪ್ಲೊಮಸಿಯ? ಭಾರತೀಯ ಸೇನೆ 3 ಟ್ಯಾಕ್ಟಿಕಲ್ ಗುಂಪು LOG ಬಳಿ ಮೂವ್ ಆಗಿದೆ. ಉಗ್ರರ ದಾಳಿ ನಂತರ ಪಾಕ್ ಸಾಕಷ್ಟು ಸಭೆ ನಡೆಸಿ ಕಳ್ಳನ ಮನಸ್ಸು ಹುಳ್ಹುಳಿಗೆ ಅಂತಾರಲ್ಲ, ಹಾಗೆ ಪರೋಕ್ಷ ಉಗ್ರರ ನಾವೇ ನುಗ್ಗಿಸಿದ ಅಂತ ಒಪ್ಪಿಕೊಂಡಿದ್ದ ಹಾಗೆ ಅಮೆರಿಕ ಇಸ್ರೇಲ್ ಯುದ್ಧ ವಿಮಾನ ಬಂದಿದ್ದರಿಂದ ಪಾಕಿಸ್ತಾನಕ್ಕೊಂದು ನಡುಕ ಹುಟ್ಟಿಸಿದಂತೂ ಹೌದು. ಪ್ರಧಾನಿ ನರೇಂದ್ರ ಮೋದಿ ಹತ್ಯೆ ಮಾಡಿದ ಉಗ್ರರ ಹುಡುಕಿ ಹುಡುಕಿ ಹೊಡಿತೀವಿ ಅಂದ ಬೆನ್ನಿಗೆ ಅಮೆರಿಕ ಇಸ್ರೇಲ್ ಯುದ್ಧ ವಿಮಾನ ಭಾರತಕ್ಕೆ. ಗಡಿಯಲ್ಲಿ ಅಪ್ರಯೋಜಿತ ಗುಂಡು, ಭಾರತ ಸೇನೆ ಪ್ರತ್ಯುತ್ತರಕ್ಕೆ ಪಾಪಿ ಸೈನಿಕ ಖಲಾಸ್, ದಾಳಿಯ ರೂವಾರಿ ಅಲ್ತಾಫ್ ಮಟಾಶ್. ರಾಜತಾಂತ್ರಿಕ ಪೆಟ್ಟು ಕೊಟ್ಟು ಅಟ್ಯಾಕ್ ಮಾಡೋದಕ್ಕೆ ಸಿದ್ಧವಾಯಿತ ಭಾರತ. ಭಾರತ ಮೌನವಾಗಿಲ್ಲ, ಪ್ರತ್ಯುತ್ತರ ಕೊಡದು ಬಿಡಲ್ಲ ಎನ್ನುವ ಸಂದೇಶ ಕೊಟ್ಟಿದೆ. ರಾಜತಾಂತ್ರಿಕ ಪೆಟ್ಟು ಕೊಟ್ಟು ಇದೀಗ ಭಾರತ ಅಟ್ಯಾಕ್ ಮೂಡ್ ಪ್ರವೇಶಿಸುತ್ತಿದೆಯಾ? ಒಟ್ಟಾರೆ ಇದು ಇಂಪ್ಲಿ ರಿಟಲಿಯೇಷನ್ ಅಲ್ಲ, ಇದು pre planned professional strike package ಅನ್ನು ಅನುಮಾನ ಹುಟ್ಟಿಸುತ್ತೀರಿ. ಪಹಲ್ಗಾಮ್ ಉಗ್ರರ ದಾಳಿ ಬಳಿಕ ಭಾರತ ರಾಜತಾಂತ್ರಿಕವಾಗಿ ಪಾಕಿಸ್ತಾನಕ್ಕೆ ಹೊಡೆತ ನೀಡಿದೆ. ವೀಸಾ ರದ್ದು, ಸಿಂಧೂ ನದಿ ಒಪ್ಪಂದ ಮುರಿದುಕೊಂಡಿದೆ. ಅತ್ತ ಪಾಕಿಸ್ತಾನವು ಶಿಮ್ಲಾ ಒಪ್ಪಂದ ಮುರಿದುಕೊಂಡು ತನ್ನ ಕಾಲ ಮೇಲೆ ತಾನೇ ಚಪ್ಪಡಿ ಎಳ್ಕೊಂಡಿದೆ. ಗಡಿಭಾಗದಲ್ಲಿ ಎರಡು ದೇಶದ ಯುದ್ಧ ವಿಮಾನ, ಕ್ಷಿಪಣಿ ಪ್ರಯೋಗ, ಸೈನಿಕರ ನಿಯೋಜನೆ ಮಾಡುತ್ತಿದೆ. ಸೂರತ್ ವಾಯುನೆಲೆಯಲ್ಲಿ ಇಸ್ರೇಲ್ ಅಮೆರಿಕ ಯುದ್ಧ ವಿಮಾನ ಲ್ಯಾಂಡ್ ಆಗಿದೆ. ಅರಬ್ಬಿ ಸಮುದ್ರ ಗಡಿಯಲ್ಲಿ ಭಾರತ ನೌಕೆ ಸೇನೆ INS ಯುದ್ಧನೌಕೆ ಸನ್ನಿದ್ಧ ಸ್ಥಿತಿಯಲ್ಲಿದೆ. ಈ ಬಾರಿ ಭಾರತ ಏಕಾಂಗಿಯಲ್ಲ, ತನ್ನ ಮಿತ್ರ ರಾಷ್ಟ್ರಗಳ ಸಹಯೋಗದೊಂದಿಗೆ ಪಾಕಿಸ್ತಾನಕ್ಕೆ ಪೆಟ್ಟು ನೀಡಲು ಮುಂದಾಗಿದೆ ಎಂಬ ಅನುಮಾನ ಹುಟ್ಟಿಸಿದೆ. ಭಾರತೀಯ ಸೇನೆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಅಂದರೆ POK ಮೇಲೆ ದಾಳಿಗೆ ಸಜ್ಜಾಗಿದೆ ಎನ್ನಲಾಗುತ್ತೆ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಸಕ್ರಿಯ 42 ಉಗ್ರರ ಕ್ಯಾಂಪ್, ಲ್ಯಾಂಡ್ ಪ್ಯಾಡ್ ಧ್ವಂಸ ಮಾಡಲು ಭಾರತ ಮುಂದಾಗುತ್ತಾ? ಅಚಾನಕ್ಕಾಗಿ ಪಾಕ್ ಗಡಿ ಒಳಗೆ ಪ್ರವೇಶಿಸಿದ ಭಾರತದ ಸೈನಿಕನ ಪಾಕ್ ವಶಪಡಿಸಿಕೊಂಡು ಬಿಡೋದಿಲ್ಲ ಎಂದಿದೆ. ಎಲ್ಲಾದರೂ ಸೈನಿಕನಿಗೆ ಏನಾದರೂ ಆದರೆ ಪಾಕಿಸ್ತಾನ ಬಚಾ ಮಾಡಬೇಕೆ, ಅಲ್ಲಾನೇ ಬರಬೇಕು ಕಣ್ರಿ. ಕಳೆದ ಕೆಲವು ತಿಂಗಳಿಂದ ಭಾರತೀಯ ಗುಪ್ತಚರ ಇಲಾಖೆ ಭಾರತದ ಗಡಿ ಜಮ್ಮು ಮತ್ತು ಕಾಶ್ಮೀರ ಹಾಗೂ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಮೇಲೆ ತೀವ್ರ ನಿಗಾ ಇಟ್ಟಿದೆ. ಈ ವೇಳೆ 42 ಲಾಂಚ್ ಪ್ಯಾಡ್ ಹಾಗೂ ಉಗ್ರ ತರಬೇತಿ ಕೇಂದ್ರ ಪತ್ತೆ ಮಾಡಿದೆ. ಈ ಕುರಿತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಜೊತೆ ಭಾರತೀಯ ಸೇನೆ ಮಾಹಿತಿ ಹಂಚಿಕೊಂಡಿದೆ. ಅದೇ ಲಾಂಚ್ ಪ್ಯಾಡ್ ತರಬೇತಿ ಕೇಂದ್ರದಿಂದ ಉಗ್ರರು ಭಾರತದೊಳಗೆ ನುಗ್ಗಿಸುವ ಪಕ್ಕಾ ಮಾಹಿತಿಯೂ ಸಿಕ್ಕಿದೆ. POKಯಲ್ಲಿ ಗುರುತಿಸಿರುವ 42 ಉಗ್ರ ಕ್ಯಾಂಪ್ನಲ್ಲಿ 150ರಿಂದ 200 ತರಬೇತಿ ಪಡೆದ ಉಗ್ರರಿದ್ದಾರಂತೆ.
ಇವರಿಗೆ ಪಾಕಿಸ್ತಾನ ಸೇನೆ ಬೆಂಬಲ ಇದೆ. ಹೀಗಾಗಿ ಗಡಿಯಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪಾಕಿಸ್ತಾನದ ಹಿಜ್ಬುಲ್ ಮುಜಾಹಿದ್ದೀನ್, ಜೈಷೆ ಇ ಮೊಹಮ್ಮದ್, ಲಷ್ಕರ್ ಇ ತೊಯ್ಬಾ ಸೇರಿದಂತೆ ಕೆಲ ಉಗ್ರ ಸಂಘಟನೆಗಳ 100ಕ್ಕೂ ಹೆಚ್ಚು ಭಯೋತ್ಪಾದಕರು ಸಕ್ರಿಯರಾಗಿದ್ದಾರೆ. ಇದರ ಜೊತೆಗೆ ಅಂದರೆ ಸ್ಥಳೀಯ ಕಾಶ್ಮೀರದ 17ಕ್ಕೂ ಹೆಚ್ಚು ಉಗ್ರರು ಸಕ್ರಿಯ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಇಸ್ರೇಲ್ ಮೇಲೆ ಹಮಾಸ್ ನಡೆಸಿದ ದಾಳಿ ರೀತಿಯಲ್ಲೇ ಪಹಲ್ಗಾಮ್ ಮೇಲಿನ ನಡೆದ ದಾಳಿ ಹೋಲುತ್ತೆ. ಭಾರತ ಪಾಕಿಸ್ತಾನ ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಕೊಡುವ ಸಾಧ್ಯತೆಯೇ ಹೆಚ್ಚು. ಭಾರತದ ರಾಯಭಾರಿ ಇಸ್ರೇಲ್ ರುವೆನ್ ಅಜರ್ ಜಮ್ಮು ಕಾಶ್ಮೀರ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿ 2023 ಅಕ್ಟೋಬರ್ನಲ್ಲಿ ಇಸ್ರೇಲ್ ನಡೆದ ಹಮಾಸ್ ದಾಳಿಗೆ ಹೋಲುತ್ತೆ. ಹಾಗೆ ಪಾಕಿಸ್ತಾನ ಹಮಾಸ್ ಜೊತೆ ಇರುವ ಲಿಂಕ್ ಬಗ್ಗೆಯೂ ಮಾತನಾಡಿದ್ದಾರೆ. ಪಹಲ್ಗಾಮ್ ದಾಳಿಗೆ ಹಮಾಸ್ ನಾಯಕರು ಇತ್ತೀಚೆಗೆ ಪಾಕ್ ಆಕ್ರಮಿತ ಕಾಶ್ಮೀರ ಅಂದರೆ POK ಭೇಟಿ ನೀಡಿ ಜೈಷೆ ಎ ಮೊಹಮ್ಮದ್ ಭಯೋತ್ಪಾದಕರು ಮತ್ತು ಇತರ ಕೆಲವರ ಭೇಟಿಯಾಗಿ ಮಾತುಕತೆ ನಡೆಸಿತ್ತು. ಕೇರಳದಲ್ಲಿ ನಡೆದ ಸಭೆಯಲ್ಲೂ ಹಮಾಸ್ ನಾಯಕರು ವಿಡಿಯೋ ಮೂಲಕ ಮಾತನಾಡಿದ್ದರು. ಕಾಶ್ಮೀರ ಉಗ್ರರ ದಾಳಿ ನಂತರ ಭಾರತ ತೆಗೆದುಕೊಂಡ ನಿರ್ಧಾರ, ಇಸ್ರೇಲ್ ಅಮೆರಿಕ ಯುದ್ಧ ವಿಮಾನ ಭಾರತದಲ್ಲಿ ಇಳಿದಿರುವುದು ಏನನ್ನು ಸೂಚಿಸುತ್ತೆ? ಅಭಿಪ್ರಾಯ ಕಾಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ಜೈ ಕರ್ನಾಟಕ, ಜೈ ಹಿಂದ್.